ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀರಾಘವೇಂದ್ರ ಎಂಬ ಹೆಸರನ್ನು ಯಾರು ಒಂದು ಲಕ್ಷ ಬಾರಿ ಬರೆದಿದ್ದಾರೋ ಅವರಿಗೆ ನಾವು ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಅನ್ನುವಂತಹ ಪ್ರಶಸ್ತಿಯನ್ನು ನೀಡ್ತಾ ಬರ್ತಾ ಇದ್ದೀವಿ. ಈಗಾಗಲೇ ಐವತ್ತಕ್ಕೂ ಹೆಚ್ಚು ಭಕ್ತರು ಇದನ್ನು ಸ್ವೀಕಾರ ಮಾಡಿದ್ದಾರೆ. ಅಂದರೆ ಐವತ್ತಕ್ಕೂ ಹೆಚ್ಚು ರಾಯರ ಭಕ್ತರು ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೆದಿದ್ದಾರೆ. ಅದರಲ್ಲಿ ಕೆಲವರು ಮಾತ್ರ ಯೂಟ್ಯೂಬ್ನಲ್ಲಿ ತಮ್ಮ ಅನುಭವಗಳನ್ನು ಹೇಳ್ಕೊಂಡಿದ್ದಾರೆ, ಉಳಿದವರು ದಾಕ್ಷಿಣ್ಯ ಪಟ್ಟಿದ್ದಾರೆ. ಇಲ್ಲಿ ನಾನಿಲ್ಲಿ ಹೇಳಬೇಕಾಗಿರುವಂತಹ ಒಂದು ಮುಖ್ಯವಾದ ವಿಷಯ, ಪ್ರಶಸ್ತಿ ಪತ್ರ ಪಡೆದುಕೊಳ್ಳಿಕ್ಕೆ, ಯೂಟ್ಯೂಬ್ನಲ್ಲಿ ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿಕ್ಕೆ ನೀವು ಯಾವುದೇ ರೀತಿಯ ದಾಕ್ಷಿಣ್ಯವನ್ನು ಹೊಂದಬೇಡಿ. ಏಕೆಂದರೆ ಇದು ನಮ್ಮದೇ ಆದ ರಾಯರ ಭಕ್ತರ ವೇದಿಕೆ ಇದು. ಇಲ್ಲಿ ಪುಂಡು ಪೋಖರು ಯಾರೂ ಕೂಡ ಇರೋದಿಲ್ಲ. ಇದು ನಮ್ಮ ಮನೆ ಇದು. ನಾವು ಪರಸ್ಪರ ನಮ್ಮ ಒಂದು ಏನೇನೋ ಅನುಭವಗಳನ್ನು ಹಂಚ್ಕೊಳ್ಳೋಕ್ಕಿಂತ ಇದು ಒಳ್ಳೆಯ ಸಾಧನೆ ರೀ. ಜೀವನದಲ್ಲಿ ಹೆಮ್ಮೆಯ ವಿಷಯ, ಇದನ್ನು ಹಂಚ್ಕೊಳ್ಳೋಣ. ಇಲ್ಲಿ ಅಹಂಕಾರ ಅಲ್ಲ ಇದು. ಇದನ್ನು ಅಹಂಕಾರ ಅಂತ ಯಾರೂ ತಿಳ್ಕೊಳ್ಬೇಡಿ. ನಮ್ಮ ಅನುಭವಗಳನ್ನು ನಾವು ಹಂಚಿಕೊಂಡಾಗ ಅದು ಗುರುರಾಯರಿಗೆ ಸಂತೋಷ ಆಗುತ್ತೆ, ಅದು ಗುರುರಾಯರ ಮಹಿಮೇಲೆ ಪರ್ಯವಸಾನ ಆಗುತ್ತೆ. ಯಾಕೆ ಒಬ್ಬ ವ್ಯಕ್ತಿ ನಾವು ಹೊಗಳ್ತೀವಿ ಹೇಳಿ? ಅವರಿಗೆ ಗುರುರಾಯರು ಹೇಗೆ ಅನುಗ್ರಹ ಮಾಡಿದ್ದಾರೆ, ಇದರಿಂದ ಭಗವಂತನ ಉತ್ಕರ್ಷ ಹೇಗೆ ಗೊತ್ತಾಗುತ್ತೆ ಅನ್ನೋದ್ರಲ್ಲಿ ಅದು ಪರ್ಯವಸಾನ ಅಷ್ಟೇ. ನಾವು ನೀವು ಎಲ್ಲವೂ ಕೂಡ ಇಲ್ಲಿ ವ್ಯರ್ಥ. ಆದ್ದರಿಂದ ಯಾರು ಇಲ್ಲಿಯ ತನಕ ಒಂದು ಲಕ್ಷ ಬಾರಿ ಪ್ರ ಶ್ರೀರಾಘವೇಂದ್ರ ಅಂತ ಬರೆದಿದ್ದಾರೋ ಯಾರೂ ಕೂಡ ಇಲ್ಲಿ ದಾಕ್ಷಿಣ್ಯ ಮಾಡಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಮತ್ತು ಪ್ರಶಸ್ತಿ ಪತ್ರವನ್ನು ನಾವು ಸಿದ್ಧಗೊಳಿಸ್ತೀವಿ. ಈಗಾಗಲೇ ಸುಮಾರು ಐವತ್ತು ಜನಕ್ಕೆ ನಾವು ಕೊಟ್ಟಿದ್ರೂ ಕೂಡ ಇನ್ನು ಐವತ್ತು ಜನರ ಮೆಸೇಜನ್ನು ನಾವು ಹಾಗೆ ಇಟ್ಕೊಂಡಿದ್ದೀವಿ. ಇನ್ನೂ ಅವರಿಗೆ ನಾವು ಪ್ರಶಸ್ತಿ ಪತ್ರ ಸಿದ್ಧಪಡಿಸಿಲ್ಲ. ಅದರಿಂದ ತಿಂಗಳಿಗೆ ಒಮ್ಮೆ ಇದನ್ನು ಪ್ರತಿ ತಿಂಗಳು ಒಂದನೆಯ ತಾರೀಕು ಎಲ್ಲರಿಗೂ ಕೂಡ ಪ್ರಶಸ್ತಿ ಪತ್ರ ಕಳಿಸುವಂತಹ ಒಂದು ಸಂಕಲ್ಪವನ್ನು ಮಾಡ್ಕೊಂಡಿದ್ದೀವಿ. ನಿತ್ಯವೂ ಕೂಡ ಕಷ್ಟ ಅಂದರೆ ನಿಮ್ದು ಯಾವಾಗ ಮುಗ್ದಿರುತ್ತೆ ಯಾವಾಗ ನಮಗೆ ಕಳಿಸ್ಬಿಡಿ ಸಂದೇಶ. ಆಮೇಲೆ ನಾವು ನಮಗೆ ನಿಮಗೆ ಎಲ್ಲ ಕೆಲವೊಂದು ವಿಚಾರ ವಿನಿಮಯಗಳಾದ ಮೇಲೆ ಎಲ್ಲ ಸಿದ್ಧಪಡಿಸಿ ಪ್ರತಿ ತಿಂಗಳು ಒಂದನೆಯ ತಾರೀಕು ಆ ತಿಂಗಳು ಯಾರ್ದಾಗಿದೆ ಅವರಿಗೆ ನಾವು ಪ್ರಶಸ್ತಿ ಪತ್ರವನ್ನು ಕಳಿಸುವಂತಹ ಕಾರ್ಯಕ್ರಮ ಮಾಡ್ತೀವಿ. ಅಥವಾ ಮಂತ್ರಮಂದಿರ ನಿರ್ಮಾಣ ಆದಮೇಲೆ ನೀವೇ ಬಂದು ಅದನ್ನು ಸ್ವೀಕಾರ ಮಾಡಬೇಕು. ಮಂತ್ರಮಂದಿರ ನಿರ್ಮಾಣ ಆದಮೇಲೆ ನೀವು ಬರೋದೇ ಕ್ಷೇಮ. ಎಲ್ಲ ರೀತಿಯಲ್ಲೂ ಕೂಡ ಅದು ತುಂಬ ವೈಭವ ಆಗುತ್ತೆ, ಗುರುರಾಯರ ಸೇವೆಯು ಕೂಡ ಪರಿಪೂರ್ಣವಾಗುತ್ತೆ. ಈಗ ಪ್ರಶಸ್ತಿ ಪತ್ರವನ್ನು ನೀವು ಯಾರು ಶ್ರೀರಾಘವೇಂದ್ರ ಒಂದು ಲಕ್ಷ ಬಾರಿ ಬರೆದಿದ್ದಾರೋ ಅವ್ರಿಗೆ ನಮಗೊಂದು ಮೆ ಮೆಸೇಜ್ ಮಾಡಿದ್ರೆ ಸಾಕು, ಅಥವಾ ತೊಂಬತ್ತೈದು ಸಾವಿರ ಬಾರಿ ಬರೆದಾಗ ನೀವು ಮೆಸೇಜ್ ಮಾಡಿದ್ರೂ ಸಾಕು. ಆವಾಗ ನಾವು ನಿಮಗೊಂದು ಮೆಸೇಜ್ ಕಳಿಸ್ತೀವಿ, ನಾವು ನಿಮಗೊಂದು ಉತ್ತರವನ್ನು ಕಳಿಸ್ತೀವಿ. ಆ ಉತ್ತರದಲ್ಲಿ ಒಂದು ಫೋನ್ ನಂಬರ್ ಕೊಡ್ತೀವಿ. ಆ ಫೋನ್ ನಂಬರ್ಗೆ ನೀವು ಮತ್ತೊಮ್ಮೆ ಕಾಂಟ್ಯಾಕ್ಟ್ ಮಾಡಬೇಕು. ನಿಮ್ಮ ವಿವರಗಳನ್ನು ಅದಕ್ಕೆ ಕಳಿಸಿದ್ರೆ ಅವರು ರೇಣುಕಾ ಅಂತ ಈ ವಿಡಿಯೋ ಎಡಿಟರ್ ಮಾಡುವಂಥವ್ರು, ಅವರು ಅದು ನಿಮ್ಮದೆಲ್ಲ ಬಯೋಡಾಟಾ ಎಲ್ಲ ತಗೊಂಡು ಅವರು ನಿಮ್ಮ ಪ್ರಶಸ್ತಿ ಪತ್ರವನ್ನು ಸಿದ್ಧಗೊಳಿಸ್ತಾರೆ. ಮತ್ತು ಅವಶ್ಯವಾಗಿ ನಿಮ್ಮ ಫೋಟೋ ಕಳಿಸಿ, ಆವಾಗ ನಿಮ್ಮ ಫೋಟೋ ಕೂಡ ಪ್ರಶಸ್ತಿ ಪತ್ರದಲ್ಲಿ ಹಾಕಲಾಗುತ್ತೆ. ಮತ್ತು ನಿಮ್ಮ ಬಯೋಡಾಟಾ ಅಂತಂದರೆ ಒಂದು ಜನ್ಮ ದಿನಾಂಕ, ಹಾಗೂ ನೀವು ಮಾಡ್ತಾ ಇರುವಂಥ ಸಾಮಾಜಿಕ ಸೇವೆಗಳು, ಇಲ್ಲಿಯ ತನಕ ನಿಮ್ಗೆ ಏನಾದರೂ ಪ್ರಶಸ್ತಿಗಳು ಬಂದಿದ್ದರೆ ಅದರ ಬಗ್ಗೆ ವಿವರ, ಅಥವಾ ನಿಮಗೆ ಜೀವನದಲ್ಲಿ ಹೆಮ್ಮೆ ಅನ್ನಿಸುವಂಥ ವಿಚಾರಗಳು, ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ದೇವರ ಹಾಗೂ ಗುರುಗಳ ಸೇವೆ ಮಾಡಿದ್ದರ ಉಲ್ಲೇಖಗಳು, ಅದರಿಂದ ಫಲ ಸಿಕ್ಕಿದ್ದು. ಹಾಗೆ ಹೇಳಿ ತುಂಬ ವಿವರವಾಗಿ ಬೇಡ, ಸಂಕ್ಷೇಪವಾಗಿ ಅದನ್ನು ನೀವು ಕಳಿಸಿದ್ರೆ ಅದನ್ನು ನಾವು ಪ್ರಶಸ್ತಿ ಪತ್ರದಲ್ಲಿ ಇನ್ಕ್ಲೂಡ್ ಮಾಡಿ ನಾವು ಅದನ್ನು ನಿಮಗೆ ಕಳಿಸ್ತೀವಿ. ಪ್ರಶಸ್ತಿ ಪತ್ರ ತೆಗೆದುಕೊಳ್ಳಿಕ್ಕೆ ನೀವು ಇಲ್ಲಿಗೆ ಬಂದು ತೆಗೆದುಕೊಂಡ್ರೆ ತುಂಬ ಸಂತೋಷ, ಇಲ್ಲಾಂದರೆ ಕೊರಿಯರ್ ಮೂಲಕ ನಾವು ಕಳಿಸ್ತೀವಿ. ಹೀಗೆ ನಾವು ಯಾವ ನಂಬರ್ನ ನಾವು ನಿಮಗೆ ಕೊಡ್ತೀವೋ ಆ ನಂಬರ್ನಲ್ಲಿ ನೀವು ವಾಟ್ಸ್ಯಾಪ್ ಮಾಡಿ ನಿಮ್ಮ ಬಯೋಡಾಟಾವನ್ನು ನೀವು ಅಲ್ಲಿ ಹಂಚಬೇಕು. ಆಗ ನಿಮಗೆ ಪ್ರಶಸ್ತಿ ಪತ್ರ ಸಿದ್ಧವಾಗುತ್ತೆ. ಈಗಾಗಲೇ ನಾನು ಇನ್ನೊಂದು ಎರಡು ಮೂರು ದಿವಸದಲ್ಲಿ ಒಂದು ಐವತ್ತು ಅರವತ್ತು ಜನಕ್ಕೆ ನಾನು ಮೆಸೇಜ್ ಮಾಡ್ತೇನೆ. ಆ ಮೆಸೇಜನ್ನು ನೀವು ಓದಿ ಅದರಂತೆ ನೀವು ನಡೆದುಕೊಳ್ಳಿ. ಆಗ ಪ್ರಶಸ್ತಿ ಪತ್ರ ನಿಮಗೆ ಒಂದನೇ ತಾರೀಕು ತಲುಪುತ್ತೆ, ಅಥವಾ ಒಂದನೇ ತಾರೀಕು ನಾವು ಮಾಡ್ತೀವಿ, ಒಂದರಿಂದ ಹತ್ತನೇ ತಾರೀಕು ಒಳಗಡೆ ನಿಮಗೆ ಅದು ಪ್ರಶಸ್ತಿ ಪತ್ರ ತಲುಪುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ. ಒಬ್ಬ ವ್ಯಕ್ತಿ ಶ್ರೀರಾಘವೇಂದ್ರ ಅಂತ ನಾಮಲೇಖನವನ್ನು ಮಾಡಿದಾಗ ನಾವು ಒಂದು ಸಾವಿರದ ನೂರು ರೂಗಳನ್ನು ನಾವು ತೆಗೆದುಕೊಳ್ತಾ ಇದ್ದೀವಿ. ನೂರು ರೂಪಾಯಿ ಕೊರಿಯರ್ ಚಾರ್ಜಸ್ ಮತ್ತು ಪ್ಯಾಕಿಂಗ್ ಚಾರ್ಜಸ್, ಇನ್ನು ಒಂದು ಸಾವಿರ ರೂಗಳು ನಾಮಲೇಖನ ಪುಸ್ತಕಕ್ಕೆ ನಾವು ತೆಗೆದುಕೊಳ್ತಾ ಇದ್ದೀವಿ. ಪ್ರಶಸ್ತಿ ಪತ್ರಕ್ಕೆ ನಮಗೆ ಒಂದು ಪ್ರಶಸ್ತಿ ಪತ್ರ ವಿತ್ ಕೊರಿಯರು ಮುನ್ನೂರಿಂದ ಮುನ್ನೂರೈವತ್ತು ರೂಪಾಯಿ ಆಗುತ್ತೆ. ಇನ್ನು ಅವರ ಒಂದು ಅನುಭವನ ಯೂಟ್ಯೂಬ್ನಲ್ಲಿ ಹಂಚಲಿಕ್ಕೆ ಸುಮಾರು ಒಂದು ಆರುನೂರು ಏಳ್ನೂರು ರೂಪಾಯಿ ಅಷ್ಟಾಗುತ್ತೆ. ಒಟ್ಟೆಲ್ಲ ಸೇರಿ ಸುಮಾರು ಒಂದು ಕಾಲು ಸಾವಿರ ರೂಪಾಯಿಯಷ್ಟು ನಾವು ಪ್ರತಿಯೊಬ್ಬರಿಗೂ ಕೂಡ ಯಾರು ಶ್ರೀರಾಘವೇಂದ್ರ ಅಂತ ಬರೀತಾರೋ ಅವರಿಗೆ ನಾವು ಅದನ್ನು ವಿನಿಯೋಗ ಮಾಡಬೇಕು ಅಂತ ಒಂದು ಸಂಕಲ್ಪವನ್ನು ಮಾಡಿಕೊಂಡಿದ್ದೀವಿ. ಇದೇ ನಮಗೆ ಸುಮಾರು ಎರಡು ಮೂರು ಕೋಟಿಯಷ್ಟು ಹಣ ಆಗುತ್ತೆ. ಆ ಇದನ್ನು ನಾವು ಯಾರ ಹತ್ರನೂ ಕೂಡ ಕೇಳುವ ಉದ್ದೇಶ ಇಲ್ಲ. ಅವರು ಭಕ್ತರು ಕೊಟ್ಟಿದ್ದನ್ನು ಭಕ್ತರಿಗೆ ಹಂಚುವಂತಹ ಕಾರ್ಯಕ್ರಮ. ಆದ್ದರಿಂದ ಶ್ರೀರಾಘವೇಂದ್ರ ಮಂತ್ರ ಮಂದಿರಕ್ಕೆ ಹಣ ಕೇಳುವ ಸ್ಥಿತಿ ಬಂದಿದೆ. ಶ್ರೀ ಈ ಈ ನಾಮಲೇಖನದಲ್ಲಿ ಏನಾದರೂ ಲಾಭ ಇತ್ತು ಅಂದರೆ ಇದರಿಂದನೇ ನಾವು ಅದನ್ನು ಮಾಡ್ಬೋದಿತ್ತು. ಹಾಗೆ ಲಾಭದ ಉದ್ದೇಶದಲ್ಲೇ ಅಲ್ಲ, ಇದೇ ಬೇರೆ ಅದೇ ಬೇರೆ. ಶ್ರೀರಾಘವೇಂದ್ರ ಅಂತ ಇವರು ಬರೀಬೇಕು, ಅದು ಕೇವಲ ಸಾಧನೆಯ ದೃಷ್ಟಿಯಿಂದ. ಇನ್ನು ನಾಮಲೇಖನವನ್ನು ಮಾಡದ ಮೇಲೆ ಮಂತ್ರಮಂದಿರ ನಿರ್ಮಾಣ ಆಗುತ್ತೆ, ಅದು ಭಕ್ತರ ದೇಣಿಗೆಯನ್ನು ಸ್ವೀಕಾರ ಮಾಡಿ ಭಕ್ತರಿಂದ ಹಣವನ್ನು ಸ್ವೀಕರಿಸಿ ಅವರು ಭಕ್ತಿಯಿಂದ ಹಾಗೂ ಕಷ್ಟದಿಂದ ಕೊಟ್ಟಿರುವಂತಹ ಹಣವನ್ನು ಗುರುರಾಯರ ಪಾದಗಳಲ್ಲಿ ಸಮರ್ಪಿಸಿ ಅವರನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಭಕ್ತರ ಸಾಧನೆಯ ತಪೋಭೂಮಿ ಕೇಂದ್ರ ಬಿಂದುವಂತೆ ಅದನ್ನು ಮಾಡುವಂಥ ಉದ್ದೇಶವನ್ನು ಇಲ್ಲಿ ಹೊಂದಲಾಗಿದೆ. ಆದ್ದರಿಂದ ಯಾರಾದರೂ ದೇಣಿಗೆ ಕೊಡೋದಿದ್ರೆ ಅವರು ರಾಘವೇಂದ್ರ ಮಂತ್ರ ಮಂದಿರಕ್ಕೆ ದೇಣಿಗೆಯನ್ನಾಗಿ ತಾವು ನೀಡಬೇಕು ಎಂಬುದಾಗಿ ಮತ್ತೊಮ್ಮೆ ಇಲ್ಲಿ ಸ್ಪಷ್ಟಪಡಿಸ್ತಾ, ಇಲ್ಲಿಯ ತನಕ ಯಾರಿಗೆ ಪ್ರಶಸ್ತಿ ಪತ್ರ ಬಂದಿಲ್ವೋ ಅವರು ನಮ್ಮನ್ನು, ಅಂದರೆ ಈ ತಿಂಗಳಲ್ಲ ಹಳೇದು ಯಾವುದಾದ್ರೂ ಬಂದಿಲ್ಲ ಅಂದರೆ ನೀವು ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ, ಅಥವಾ ಮುಂದೆ ಯಾರು ಒಂದು ಲಕ್ಷ ಬಾರಿ ಬರೆದು ಮುಗಿಸಿರ್ತಾರೋ ಅವರು ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ.
ಮತ್ತೊಂದಿಲ್ಲಿ ಹೇಳಬೇಕಾದ ವಿಚಾರ, ಶುಭ ಮುಹೂರ್ತದಲ್ಲಿ ನೀವು ಬರೆಯೋಕ್ಕೆ ಪ್ರಾರಂಭ ಮಾಡಬೇಕು ಅನ್ನೋದು ನಾನು ಹೇಳಿದ್ದೆ. ಅದರಂತೆ ಶುಭ ಮುಹೂರ್ತದಲ್ಲೇ ಕೃಷ್ಣಾರ್ಪಣ ಮಾಡಿ. ನಾನು ಯೂಟ್ಯೂಬ್ನಲ್ಲಿ ಸಂಕಲ್ಪ ಮಂತ್ರ ಹೇಳಿದಂತೆ ಕೃಷ್ಣಾರ್ಪಣ ಮಂತ್ರವನ್ನು ಕೂಡ ನಾನು ಹೇಳಿದ್ದೇನೆ. ಮತ್ತೆ ಮತ್ತೆ ಅದು ಹೇಳೋದು ಸರಿ ಹೋಗಲ್ಲ. ಆದ್ದರಿಂದ ನೀವು ಸಂಕಲ್ಪ ಮಂತ್ರ, ಕೃಷ್ಣಾರ್ಪಣ ಮಂತ್ರಗಳನ್ನು ಕೇಳಿ ನಾನು ಯಾವ ರೀತಿಯಲ್ಲಿ ಹೇಳಿದ್ದೇನೆ ಅದೇ ರೀತಿಯಲ್ಲೇ ನೀವು ಕೃಷ್ಣಾರ್ಪಣವನ್ನು ಮಾಡಬೇಕು. ಮತ್ತು ಒಳ್ಳೆಯ ದಿವಸ ಮಾಡಬೇಕು. ಯಾವುದ್ಯಾವುದೋ ದಿವಸ ನೋಡಿದಂಗೆ ಇವತ್ತು ಮುಗೀತು ಇವತ್ತೇ ಕೃಷ್ಣಾರ್ಪಣ ಅಂತೀನಿ ಅಂತ ಮಾಡಬೇಡಿ. ಒಳ್ಳೆ ದಿವಸದಲ್ಲಿ ಅದನ್ನು ಕೃಷ್ಣಾರ್ಪಣ ಮಾಡಿ. ಒಂದು ಲಕ್ಷ ಮಂತ್ರವನ್ನು ಕೃಷ್ಣಾರ್ಪಣೆ ಮಾಡಿ ಅದನ್ನು ಯಜ್ಞ ಅಂತ ಅನುಸಂಧಾನ ಮಾಡಿಕೊಂಡು ಸಮರ್ಪಣೆ ಮಾಡಿ ಮತ್ತು ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಇಷ್ಟು ಪ್ರಶಸ್ತಿ ಪತ್ರವನ್ನು ಪಡೆದುಕೊಳ್ಳುವವರಿಗೆ ಹೇಳಬೇಕಾದ ಮುಖ್ಯ ವಿಚಾರಗಳು. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸ್ವರುತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.